ಅಮ್ಮ ಆಶೀರ್ವಾದ ಮಾಡಿ. ಏನ್ ಮಗ, ಏನ್ ವಿಶೇಷ ಇವತ್ತು? ಅಮ್ಮ ಮೊದ್ಲು ನೀವು ಆಶೀರ್ವಾದ ಮಾಡಿ ಅಮ್ಮ ಕೇಳ್ತೇನಂತೆ. ಏನವ, ಏನ್ ಸಮಾಚಾರ? ಏನಾದ್ರು ಸಿಹಿ ಸುದ್ದಿಯಾ? ಏ ಹೇಳ್ತೀನಿ ಹೇಳಿ. ಅಯ್ಯೋ ನೂರು ಕಾಲ ಚೆನ್ನಾಗಿರುತ್ತಾಯಿ, ಮುತ್ತೈದೆಯಾಗಿ ನೆಮ್ಮದಿಯಿಂದ ಒಂದ್ ಹನ್ನೆರಡು ಮಕ್ಳು ಎತ್ಕೊಂಡು ನೆಮ್ಮದಿಯಾಗಿರು. ಏನ್ ಮಗ, ಏನ್ ಸಮಾಚಾರ? ಅಮ್ಮ ಇವತ್ತು ನಾನು ಹುಟ್ಟಿದ್ದೀನ ಕಣಮ್ಮ. ಓ ಹುಟ್ಟಿದ್ದೀನವಾ? ಅಯ್ಯೋ ದೇವಸ್ಥಾನ ಕರ್ಕೊ ಹೋಗುವೆ ಹೇಳವ್ರೆ ಮಾವ. ನಿಮ್ಮ ಮಗಂಗೆ ಅವರು ಹೊಲ್ಕ್ ಹೋಗಿದ್ ಬಂದ್ಬಿಡ್ತೀನಿ ಅಂದ್ಬಿಟ್ಟು ಹೇಳವ್ರೆ. ಅವ್ರು ಹೊಲದಿಂದ ಬಂದ ತಕ್ಷಣ ದೇವಸ್ಥಾನಕ್ಕೆ ಹೋಗಿದ್ ಬರ್ತೀವಿ. ಹೊಲಕ್ಕೆ ಪಲ್ಕೆ ನಾಲ್ಕು ಹೋಗಕ್ಕಾಯ್ತಿಲ್ವಾ? ಹೆಂಗಿದ್ರು ಶುಕ್ರವಾರ ಬೇರೆ ಆಗದೆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಅಚ್ಚುಕಟ್ಟಾಗಿ ಪೂಜೆ ಮಾಡಿಸ್ಕೊಂಡು ಬರ್ದಾನೆ ಬಿಟ್ಟು. ಇನ್ನೂ ಕೈ ಕಾಕೂತಾವಳೆ, ಇನ್ನೂ ಕೈ ಕಂಡವ. ಅಡ್ಗೆ ಏನ್ ಮಾಡಿದಿ? ಏನಾದ್ರು ಸಿಹಿ ಪೈ ಏನಾದ್ರು ಮಾಡ್ಬೇಕು ತಾನೆ? ಅಮ್ಮ ಕೇಸರಿ ಭಾತ್ ಉಪ್ಪಿಟ್ಟು ಮಾಡೀನಿ. ಕೇಸರಿ ಭಾತ್ ಉಪ್ಪಿಟ್ಟು ಇದ್ದಿದ್ದೆಯಾ? ಕೇಸರಿ ಭಾತ್ ಮಾಡಿ ಉಪ್ಪಿಟ್ಟು ಮಾಡಕ್ಕಿಲ್ವಾ? ಏನಾದ್ರು ಪೈಸಾ ಗೀಸ ಇಲ್ಲ ಹಾಲು ಸಾವಿಗೆ ಕೊಟ್ಟು ಪೈಸಾ ಮಾಡ್ತಾರಲ್ಲ ಅದೇನಾದ್ರು ಮಾಡ್ಕೊಳ್ವೆ? ಇಲ್ಲ ಜಾಮ್ಗೆ ಮುಂದೆ ಪುಡಿ ತಂದ್ಬಿಟ್ಟು ಜಾಮೂನಾರು ಮಾಡ್ಕೊಳ್ವೆ? ಅಂದ್ರೆ ಬಾ ಹಿಟ್ಟಿಗೆ ಏನಾದ್ರು ಮಾಡ್ಕೊಟ್ಟನಂತೆ ತಿನ್ಕ ಹುಣ್ಕೊಂಡು ಬರುವೆ. ಏ ಸಿಕ್ಕಿಲ್ಲ ಬಿಡಮ್ಮ, ಸುಮ್ಮನೆ ಅಲ್ಲಿಗೆ ಬೇರೆ ಏನ್ ಮಾಡಕ್ ಒಂದ್ಸಲಿ ಇಲ್ಲೇ ಮಾಡ್ತೀವಿ ಬನ್ನಿ. ನೀವೇ ಇಲ್ಲೇ ಇದೆ ದೇವಸ್ಥಾನ ಬನ್ನಿ, ದೇವಸ್ಥಾನಕ್ಕೆ ಹೋಗಿದ್ ಬರೋದ. ನಾನೇನ್ ಮಾಡಕ್ ಮಗ, ನಾನೇನ್ ಮಾಡಕ್ಕೆ? ಗಂಡ ಹೇಳ್ತೀರಿ ಇಬ್ರುವೇ ಅಚ್ಚುಕಟ್ಟಾಗಿ ಹೋಗಿದ್ ಬನ್ನಿ ಹೋಗಿ. ದೇವ್ರ ತೋ ಅಚ್ಚುಕಟ್ಟಾಗಿ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಬಾ ಹೋಗು. ಅಲ್ಲ ನಾನೇ ಅದಕ್ಕೆ ಅಪ್ಪ ಇವಳು ಆಶೀರ್ವಾದ ಮಾಡಿ ಆಶೀರ್ವಾದ ಮಾಡಿ ಅಂದ್ರೆ ಇದು ಯಾಕೆ ಅಂತ ನಾನು ಅನ್ಕತೀನಿ. ಎಲ್ಲ ನಿಮ್ಮ ಅತ್ತೆ ಅತ್ತೆನೂ ಹೊಲ್ಕ್ ಹೋಗೋರೆ ಕಣಮ್ಮ. ಹೊಲ್ಕ್ ಹೋಗಿದ್ದಾಳ ಏನಿವತ್ತು ಹತ್ತೋದರನೇ ಹೊಲ್ ತಗೊಂಡೋಗವ್ರೆ? ಏ ಅದೇ ಕಣಮ್ಮ, ಮಳೆ ರಾತ್ರಿ ಜಾಸ್ತಿ ಬತ್ತಲ್ಲ ಅದಕ್ಕೆ ಗದ್ಗಿದ್ದೆಲ್ಲಿ ನೀರು ಗೀರು ತುಂಬ್ಕೊಂಡಿದ್ದು ಏನೋ ಅದನ್ನ ಆಚೆಗೆ ಬಿಡೋದ ಅನ್ಬಿಟ್ಟು ಹಂಗೆ ಹೋಗವ್ರೆ. ಇದಾಕ್ಬಿಟ್ಟು ಬಂದಿದ್ರಂತೆ, ಕಟ್ಟೆ ಕಟ್ಬಿಟ್ಟು ಬಂದಿದ್ರಂತೆ. ಮತ್ತೆ ನೀರಿಗೆ ಹೆಚ್ಚಾಗಿ ತುಂಬ್ಕೊಂಡಿದ್ರೆ ಗಿಡ ಎಲ್ಲ ಪೈರೆಲ್ಲ ಕೊಳ್ತೋಗ್ಬಿಡ್ತವೆ, ಅವನ ನೀರು ಆಚೆ ಬಿಟ್ಬಿಟ್ಟು ಬರ್ತೀವಿ ಅಂದ್ಬಿಟ್ಟು ನಾವು ಹೋಗವ್ರೆ. ಬಂದ್ಬಿಡ್ತಾರೆ ಜಲ್ದಿಗೆ. ಕೇಸರಿ ಭಾತ್ ಉಪ್ಪಿಟ್ಟು ಮಾಡಿವ್ನಿ, ನಾನು ಹೋಗಿ ರೆಡಿ ಆಗ್ಬಿಡ್ತೀನಿ. ರೆಡಿ ಆಗ್ಬಿಟ್ಟು ಅವ್ರು ಬರೋಗಂಟ ದೇವಸ್ಥಾನಕ್ಕೆ ಹೋಗ್ತಾಯ್ತದೆ ಅಂತ ಹೇಳವ್ರೆ, ರೆಡಿ ಆಗ್ಬಿಡು ಅಂತವ. ಅದಕ್ಕೆ ಹಂಗಿದ್ದೆ, ನೀವು ಬಂದ್ರಲ್ಲ ಬಮ್ಮ ಟೀ ಮಾಡ್ತೀನಿ ಬನ್ನಿ. ಇಲ್ಲ ಬನ್ನಿ ಕೇಸರಿ ಭಾತ್ ಉಪ್ಪಿಡ್ತೀನಿ ಬನ್ನಿ. ಅಯ್ಯೋ ಕೇಸರಿ ಭಾತ್ ಬೇಡ, ನೀನು ಉಪ್ಪಿಟ್ಟು ಬೇಡ, ಹೋಗು ನೀರು ಇಟ್ಕೊಂಡು ರೆಡಿ ಆಗೋಗು, ದೇವಸ್ಥಾನಕ್ಕೆ ಹೋಗುವಂತೆ ಗೊತ್ತಾಯ್ತದೆ. ಬಮ್ಮ ಒಂಚೂರು ತಿನ್ನಿ ಬನ್ನಿ ಒಂಚೂರ, ನಾನೇ ಕರೆಯದ ಅನ್ಕಂಡೆ ನೀವೇ ಬಂದ್ರಿ ಬನ್ನಿ. ಏ ಬೇಡ ಕತೆ ಹೋಗವ, ಇಷ್ಟೊತ್ತು ಏನಾರು ತಿಂದನ? ಇಷ್ಟೊತ್ತು ಇಲ್ಲ ಕತೆ, ನನ್ನ ಮೇಕೆ ಉಣ್ಣೋದು ಹತ್ತು ಹನ್ನೊಂದು ಗಂಟೆ ಆಯ್ತದೆ, ನೀನು ಎಂಟು ಗಂಟೆಗೆ ಎಲ್ಲನೂ ಮಾಡ್ಕೊ ಕೂತ್ಕೊಂಡು ನೀನು ಈಗಲೇ ಉಣ್ಣು ಅಂದ್ರೆ ಬೇಡ ಕತೆ, ಹೋಗು ನೀ ರೆಡಿ ಆಗೋಗು. ಎಲ್ಲ ನಿಮ್ಮ ಮಾವೆಲ್ಲೋಯ್ತು? ಮಾವ ಎಲ್ಲ ಹೊರಗಡೆ ಹೋಗೋರೆ ಕಣಮ್ಮ, ಏನೋ ಕೆಲಸ ಇತ್ತಂತೆ, ಅದೇನೇ ಬರ ಇತ್ತಂತೆ, ಅದಕ್ಕೆ ಎದ್ದ ತಕ್ಷಣ ಹೋದ್ರು ಮಾವ. ಓಹೋ ಮನೇಲಿ ಇಲ್ವಂಗಿದ್ರೆ ಅದಕ್ಕೆ ಹೋಗೋ ಮಗ ಇಬ್ರುವೇ ಕಡ್ದ್ಬಿಟ್ಟವ್ರೆ ಹಾಚಿಗೆ. ಏನ್ ಟೀಗಿ ಕುಡ್ಕೊ ಹೋದ್ಲ ಕುಡ್ಕೋಗಿಲ್ವಾ? ಇಲ್ಲ ಟೀಗಿ ಏನು ಕುಡ್ದಿಲ್ಲ. ಕೇಸರಿ ಭಾತ್ ಉಪ್ಪಿಟ್ಟು ಮಾಡಿರು, ದೇವಸ್ಥಾನಕ್ಕೆ ಹೋಗುವೆ ರೆಡಿ ಆಗ್ಬಿಟ್ಟು ಅಂತ ಹೇಳ್ಬಿಟ್ಟು ಹೋದ್ರು. ಮಾವನು ಹಂಗೆ ಹೇಳಿದ್ರು ದೇವಸ್ಥಾನಕ್ಕೆ ಹೋಗು ಅಂತ. ನೋಡಿದ್ರೆ ಸಂಜೆ ಹೊತ್ತಿಗೆ ಏನಾರು ಮಾಡೋದ ಅಂತಂದವ್ರೆ, ಬನ್ನಿ ಊಟ ಮಾಡ್ಕೊಂಡು ಹೋಗಿವ್ರಂತೆ. ಏ ಬೇಡಕತ್ತೆ ಹೋಗವ, ಏನು ಬೇಡಕತೆ, ನೀವೇ ಹೆಚ್ಚುಕಟ್ಟಾಗಿ ಮಾಡ್ಕೊಂಡು ಉಣ್ಣಿ, ನೀವು ಚೆನ್ನಾಗಿದ್ರೆ ಸಾಕು ಕತೆ. ಓ ರತ್ನಕ ಬಸ್ರಿ ಅಂತಲ್ಲಮ್ಮ. ಉಂಕನವ, ಓ ಮದುವೆಗೆ ಹುಸಿ ದಿವಸ ಆಗಿತ್ತಾ, ಮಕ್ಕಳೇ ಆಯ್ತಿದ್ದಿಲ್ಲ ಏನೋ ಬಸ್ರು ಹಾಗಳು ಒಂದು ನಾಲ್ಕು ತಿಂಗಳು ಐದು ತಿಂಗಳು ಆಗಷ್ಟೊಳಗೆ ಮೊಬೈಲ್ ಸತ್ತೋಗೋದು ಸತ್ತೋಗೋದು ಅನ್ಕೊ ಬರೋದು. ಈಗ್ಲಾರು ಹೆಚ್ಚುಕಟ್ಟಾಗಿ ಇದ್ಬಿಟ್ರೆ ಸಾಕು ಕಣ್ಮಗ.
ಅದೇ ಬೇಡ್ಕತ್ತಾವಿ ದೇವ್ರ ತಗು. ಸುಮ್ಮ ಇಲ್ಲಿ ಗಂಟೆ ಒಂದು ಹತ್ತು ಸಲ ಏನೋ ಆಗಲ್ಲ ಕಣ್ಮಗ. ಅದಕ್ಕೆ ಒಂದು ಒಳ್ಳೆ ಆಸ್ಪತ್ರೆಗಳು ತೋರಿಸ್ಬಿಟ್ಟು ಹೆಂಗಾರು ಇದೊಂದು ಸಲ ನಿಂತ್ಕೊಂಡು ಮಾಡ್ಲದ ಅಂತಂದರೆ ಏನು ಮಾಡೋದು ಒಂದು ಗೊತ್ತಾಯ್ತಿಲ್ಲ. ಆ ಭಗವಂತ ಮುಗ ಕೊಡಬೇಕು ಅನ್ಕೊಂಡಿದ್ರೆ ಹೆಂಗಾರು ಆಗ್ಲೇ ಕೊಟ್ಟೆ ಕೊಡ್ತಾನೆ. ಅದಕ್ಕೆ ಸುಮ್ಮನೆ ನಾವೇನಕ್ಕೆ ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಯಾಕೆ ಸಾಯೋದು, ನೆಮ್ಮದಿನೆಲ್ಲನೂ ಹಾಳು ಮಾಡ್ಕೊಂಡು ಅನ್ಬಿಟ್ಟು ಯೋಚನೆ ಮಾಡ್ತಾ ಇವಿ. ಏನು ಮಾಡೋದಂತ ನಮ್ಗೆ ಒಂದು ಗೊತ್ತಾಯ್ತಿಲ್ಲ. ನೋಡದ ಆ ಭಗವಂತ ಎತ್ತಿಂದ ನಾರು ಹೆಂಗಾರು ಒಳ್ಳೇದು ಮಾಡಿಬಿಟ್ರೆ ಒಳ್ಳೇದೇ, ಸರಿ ಆಯ್ತದೆ. ಎತ್ತಿಂದ ಆರು ಹೆಂಗಾರು ಮಾಡಲಿ, ಒಂದು ಒಳ್ಳೆ ಒಳ್ಳೇದು ಮಾಡಿಬಿಟ್ರೆ ಸಾಕು. ಏ ಬುಡಮ್ಮ ರತ್ನಾಕನು ಒಳ್ಳೇದೇ ಅಲ್ವಾ? ಅದಕ್ಕೆ ಇನ್ನೇನಾದ್ರು ಒಳ್ಳೇದು, ಒಳ್ಳೆಯವ್ರಿಗೆ ಯಾವತ್ತಿದ್ರು ಒಳ್ಳೇದೇ ಮಾಡ್ತದೆ ಭಗವಂತ. ಭರವಸೆ ನಿಧಾನ ತಾಳ್ಬೇಕು ಅಷ್ಟೇ. ಇನ್ನೇನಮ್ಮ ಲಕ್ಷ್ಮಮ್ಮ ಏನು ಮಾಡ್ತಿದ್ದದು, ಮಾಲಕ ಏನು ಮಾಡ್ತಿದ್ದದು, ಕುಳ್ಳಣ್ಣ ಅವರೆಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಮಗ, ಎಲ್ಲ ಚೆನ್ನಾಗವ್ರೆ, ಏನೂ ಇಲ್ಲ. ನಾನುವೇ ನೆನೆನೂ ಬರ್ನಿಲ್ಲ. ಅದಕ್ಕೆ ತಾಳು ಈ ತಗೆ ಹೋಗಿದ್ದು ಹಂಗೆ ತಿರ್ಗಾಡ್ಕೊಂಡು ಇವಳು ಮಾತಾಡ್ಸ್ಕೊ ಬರೋದ ಒತ್ತಾರೆ ನೋಡ್ನೇ ಇಲ್ವಲ್ಲ ಅವಳ ನಿಮ್ಮ ಮತ್ತೇನ ಅದಕ್ಕೆ ಏನು ಗಿರ್ಜನು ಕಾಣನೇ ಇಲ್ವಲ್ಲ ತಾಳು ಅಂದ್ಬಿಟ್ಟು ಹಂಗೆ ಬಂದೆ. ಹೋಯ್ತೀನಿ ಕಣವ, ಹೋಯ್ತೀನಿ. ದೇವಸ್ಥಾನಕ್ಕೆ ಜಲ್ದಿ ರೆಡಿ ಆಗ್ಬಿಟ್ಟು ಹೋಗು. ಫೋನ್ ಮಾಡ್ಕೊಡಿಲಿ ರೀತಿಲಿ ಫೋನ್ ಮಾಡ್ತೀನಿ ಅವ್ನಿಗೆ ಜಲ್ದಿ ಬಾ ಅಂತವ. ಆಮೇಲೆ ಹೋಗಿದ್ರೆ ಆಯ್ತಿತ್ತಿಲ್ವಾ ಅಮ್ಮ? ಒಂದು ಎಂಟೂವರೆ ಅಷ್ಟೊಳಗೆ ಬಂದ್ಬಿಡ್ತೀನಿ, ಲೇಟ್ ಮಾಡಕ್ಕಿಲ್ಲ ಅಂತಂದವ್ರೆ ಕಣಮ್ಮ. ಮತ್ತೆ ಹೋಗು, ಗೊತ್ತಾಗೋಯ್ತಲ್ಲ. ಇನ್ಯಾಗ ರೆಡಿ ಆಗಿದೀಯ ನೀನು? ನಿಮಗ ಇನ್ಯಾವಾಗ ರೆಡಿ ಆದಿ? ಹೋಗು, ಗೊತ್ತಾಗೋಯ್ತು. ಆಮೇಲೆ ಬಂದ್ರೆ ನಿಮ್ಮ ಅತ್ತೆ ಬಾರಿ ಕಾಪಿಷ್ಟೇ. ಹೋಗು, ಹತ್ಕುವೆ ಕಯ ಕಯ ಅಂತಾಳೆ. ಅಚ್ಚುಕಟ್ಟಾಗಿ ರೆಡಿ ಆಗ್ಬಿಟ್ಟು ಎಲ್ಲ ಕೆಲಸ ಆಯ್ತಾ? ಉಂಕನಮ್ಮ, ಎಲ್ಲ ಕೆಲಸನೂ ಆಯ್ತು. ಅದೇ ಕೇಸರಿ ಬಾತ್ ಉಪ್ಪಿಟ್ಟೆಲ್ಲ ಮಾಡಿವ್ನೆಲ್ಲ, ಪಾತ್ರೆ ಇದ್ದು ಒಂದೆರಡು ಅವನು ತೊಳೆದಾಕಿವ್ನಿ, ಕಸ ಗುಡಿಸಿ ಮನೆಯೆಲ್ಲ ಒರೆಸಿವ್ನಿ. ದೇವ್ರ ಸಾಮಾನ ರಾತ್ರಿನೇ ಬಿಡಿಕ ಮಡಿಕೊಂಡಿದ್ದೆ ನಾನು, ಗೊತ್ತಾಯ್ತದೆ ಅಂತ. ಇನ್ನೇನು ಇಲ್ಲ, ಅಚ್ಚುಕಟ್ಟಾಗಿ ಪೂಜೆ ಮಾಡ್ಬಿಟ್ಟು ರೆಡಿ ಆಗ್ಬಿಟ್ರೆ ಮುಗೀತು. ಅಮ್ಮ ಒಂಚೂರು ಕೇಸರಿ ಬಾತ್ ಉಪ್ಪಿಟ್ಟು ಒಂಚೂರು ತಿನ್ನು. ಬ್ಯಾಡಕತ್ತು ಹೋಗವ ಇಷ್ಟೊತ್ತಲೆ ಏನು ಅಮ್ಮ, ಬಾ ಒಂಚೂರು ತಿನ್ನು. ಅಯ್ಯೋಣೆ ಮಗ, ಬುಟ್ಟಿಯ ನೀನು ತಿಂದನೆ ಹಂಗೆ ಕಳಿಸಿಯ ನೀನು? ಸರಿ ಕತ್ ನಡಿ, ಒಂದೇ ಒಂಚೂರು ಹಾಕೊಡು, ಒಂದಿಷ್ಟ ಹಾಕೊಡು. ಇಷ್ಟು ಬಾಗೈತ ನಿಂತಿದೆಯಲ್ಲ, ಒಂಚೂರು ಹಾಕಬಾ, ಒಂದೇ ಒಂಚೂರು ಹಾಕಬಾ. ಇಲ್ಲಾಂದ್ರೆ ಹೋಗು, ನೀ ದೇವಸ್ಥಾನದಿಂದ ಬಂದ್ಬಿಡು, ಆಮೇಲೆ ಹಾಕೊಡುವಂತೆ. ಯಾವ ದೇವಸ್ಥಾನದಿಂದ ಬರೋದು ಎಷ್ಟೊತ್ತದ ಏನೋ ಕಣೆಯ. ಬನ್ನಿ, ಬಿಸಿ ಬಿಸಿ ಅದೇ ಹಾಕೊಟ್ಟನು. ಸುಮ್ಮನೆ ನಿಮ್ಮನ್ನ ಕೇಳ್ತಾ ನಿಂತ್ಕೊಂಡ್ರೆ ಆಯ್ಕಿಲ್ಲ, ನಾನೇ ಹಾಕಬತ್ತೀನಿ ತಾಳು. ಹೆಣ್ಣಂತೂ ಭಾರಿ ಒಳ್ಳೆ ಹೆಣ್ಣು. ಏನೋ ಭಗವಂತ ಒಂದು ಒಳ್ಳೆ ಹೆಣ್ಣೆ ಸೇರಿಸ್ತೆ. ನೀನು ನಿಮ್ಮ ಅಪ್ಪ ಅನ್ಕ ನಿಂತ್ಕೊಳ್ಳೋರಾಗಿದ್ರೆ ನಮ್ಮ ಗಿರ್ಜಾ ಇಷ್ಟೊತ್ತಿಗೆ ಒದ್ರೋಗ್ಬಿಡೋಳು. ಹ್ಞೂ, ಏನೋ ಸೌಸ್ಕೊಂಡು ಮಾಡ್ಕೊಂಡು ಹೋಗೋದಕ್ಕೆ ಅವಳು ಬಚಾವಾಗವಳೆ. ಯಾವ ಜನ್ಮದ ಪುಣ್ಯನ ಕಣೆ ಅವಳ್ದು, ಒಳ್ಳೆ ಸೊಸೆ ಸಿಕ್ಕದೆ ಈ ಕಾಲದಲ್ಲಿ. ಏಯ್, ನಮ್ಮ ರತ್ನಿ ಥರ ಮದುವೆ ಆಗೋವತ್ತಲ್ಲಿ ಏನೂ ಇದ್ದಿದ್ದಿಲ್ಲ. ಆಗ ಎಣ್ಣೆ ಕ್ಲೋಸಸ್ ಚೆನ್ನಾಗಿತ್ತು. ಈಗ ಈಗ ಇತ್ತೀಚೆ ಇತ್ತೀಚೆಗೆ ಫೋನ್ಗೇನು ಬಂದಮೇಲೆ ಎಣ್ಣೆ ಹುಡ್ಕೋದು ಭಾರಿ ಕಷ್ಟ. ಅದು ಒಳ್ಳೆ ಎಣ್ಣೆ ಹುಡ್ಕೋದಂತೂ ಕಷ್ಟ, ಬೂದ್ ಕನ್ನಡಿ ಹಾಕೊಂಡು ಹುಡ್ಕ್ಬೇಕು. ಅಂತಿದ್ರಲ್ಲಿ ಇಂಥ ಒಳ್ಳೆ ಹೆಣ್ಣು ಸಿಕ್ಕದೆ ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೊಂಡು ಪರವಾಗಿಲ್ಲ. ಗಿರ್ಜಾ ಹಚ್ಕೊಂಡು ನೋಡ್ಕೊಬಿಟ್ರೆ ಹೆಣ್ಣು ಜೀವನ ಕೊಡ್ತದೆ. ಅದಕ್ಕೆ ಯಾಕಂಗೆ ಬೇವರ್ಸಿ ಹಂಗೆ ಆಡೋಳವಳು? ಯಾಕಂಗೆ ಆಡೋಳು ನನಗೊಂದು ಗೊತ್ತಾಯ್ಕಿಲ್ಲ ಕಂತಕೋ. ಥೂ, ಅವಳ ಜೊತೆ ಗಾಡಿ ಆಡಿ ಸಾಕಾಯ್ತದೆ. ಬೇವರ್ಸಿ ಆಡಕ್ಕಿಲ್ವಾ ಹಂಗೆ ಆಡ್ತಾಳೆ. ಅಮ್ಮ ಬನ್ನಿ ಕೂತ್ಕೊಳ್ಳಿ.
ಏ ಮಗ, ಈ ಪಾಟಿ ಏನಕ್ಕೆ ಹಾಕ ಬಂದಿದೀಯೇ? ನನ್ನ ಸಕ್ಕರೆ ಜಾಸ್ತಿ ತಿನ್ನಕ್ಕಿಲ್ಲ ಕಣ್ ಮಗ. ಏಯ್, ಸಕ್ಕರೆ ಆದ್ರೆ ನಂಗೆ ತಿನ್ನಕ್ಕೆ ಆಸೆ ಹಾಕಿಲ್ಲ. ಟೀನು ಅಷ್ಟೇ, ನಾನು ಬೆಲ್ಲು ಟೀ ಬೆಲ್ಲ ಕಾಪಿ ಕುಡಿಯೋದು. ಸಕ್ಕರೆ ನಂಗೆ ಆಗ್ ಬರಕಿಲ್ಲ. ಆಗ್ಲಿಂದನೂ ಕೇಸರಿ ಬತ್ತಿ ಪಾಟಿ ಹಿಡಿಕ ಬಂದಿದೆಯಲ್ಲ. ಏ ಒಸಿ ಒಸಿ ತಗೋಬೋಗು, ಇದೆಲ್ಲ ಬೇಡಕತೆ, ಒಂಚೂರು ತಗೋಬೋವ, ತಿನ್ನಕತ್ತ ಇಷ್ಟ. ಯಮ್ಮ ಓಸಿನೇ ಕಣಮ್ಮ ಇರೋದು, ನೋಡಕಂಗ್ ಕಾಣ್ತದೆ ತಕಳಿ. ಮಗ ಹೋಗು, ನೀರು ಇಕ ಹೋಗು, ಒತ್ತಾಯ್ತದೆ. ಆಮೇಲೆ ನಿಮ್ಮ ಅವ್ವ ಬಂದ್ರೆ ನಿನ್ ಗಂಡ ಬಂದು ಕೈ ಕೈ ಅಂತಾರೆ, ದೇವಸ್ಥಾನ ಬಾಕ್ಲ ಬಿಡ್ತಾರೆ ಹೋಗವ. ಆಮೇಲೆ ನಿಮ್ಗೆ ಹಾಕೊಟ್ಬಿಟ್ಟು ಹೋಯ್ತೀನಿ, ತಿನ್ನಿ. ಏನ್ ಬೇಕು ಹಾಕೊಟ್ಬಿಟ್ಟು ಆಮೇಲೆ ಕೊಯ್ತೀನಂತೆ. ಏನು ಒತ್ತು ಮಾಡಕ್ಕಿಲ್ಲ, ನೀರು ಇಕ ಬರದ. ಏ ಏನು ಬೇಡಕತ್ತು ಹೋಗು. ಏನ್ ಮಾಡಕ್ಕೆ, ಇದನ್ನೇ ತಿಂದು ಖಾಲಿ ಮಾಡದ ಮೊದ್ಲು. ಏನು ಬೇಡಕತೆ, ಊಟನೂ ಬೇಡ ಗೀಟನೂ ಬೇಡ, ಏನು ಬೇಡ, ಸಾಕು. ಇದೇನ್ ತಟ್ಟೆ ತುಂಬಾ ಅಡಕ್ ಮಡಗಿದಿ, ಇನ್ನೇನ್ ತಿಂದರು ಸಾಕು ಕತ್ ಹೋಗವ, ಸಾಕು, ಏನು ಬೇಡ, ಸಾಕು. ಇದನ್ನ ಇದನ್ನೇ ಉಸಿ ಎತ್ಕೊಳ್ಳೋದಿದ್ರೆ ಆಗೋದು. ಕೇಸರಿ ಬತ್ತ ಒಂಚೂರು ಎತ್ಕೊಬಿಡವ. ಏ ತಿನ್ನಮ್ಮ, ಒಂಚೂರು ಐತೆ ತಿನ್ನಿ. ನೀರು ಇಕ ಬರಕ್ ಹೋಗ ನಾನು. ಹ್ಞೂ ಹೋಗು ಹೋಗು, ಇಲ್ಲಿ ಕೂತಿರ್ತೀನಿ. ಅಕಸ್ಮಾತು ನೀನು ಬರೋದು ಗೊತ್ತದೆ, ಬಾಕ್ಲು ಮುಂದಕ್ಕೆ ಕೆಳಕ ಹೋಯ್ತೀನಿ, ಇಲ್ಲ ಅಂದ್ರೆ ಇಲ್ಲೇ ಕೂತಿರ್ತೀನಿ, ಬಾ ಹೋಗು. ಸರಿ ಕಣಮ್ಮ, ನೀವು ತಿಂದು ಖಾಲಿ ಮಾಡೋಷ್ಟ್ರೊಳಗೆ ಬರ್ತೀನಿ ನೋಡಿ. ಏನ ಕೂತೀನಿ ಅಂತ ಹಂಗೆ ಬೊಗ್ಗಿಸ್ಕೊ ಬರ್ಬೇಡ, ಅಚ್ಕಟ್ಟಾಗಿ ಹುಯ್ಕೊ. ನೆನ್ನೆ ತಾನೇ ಹುಯ್ಕೊಂಡಿದ್ದೆ ಕಣಮ್ಮ, ಮೈ ಕೈನೆಲ್ಲ ತಿಕ್ಕೊಂಡು. ಈಗ ಹಂಗೆ ಬೊಗ್ಗಿಸ್ಕೊ ಬರ್ತೀನಿ ಅಷ್ಟೇ. ಭಾರಿ ಚೆನ್ನಾಗಿ ಮಾಡ್ತದಲ್ಲ ಹೆಣ್ಣು ಅಡುಗೆ. ಏ ಭಾರಿ ಚೆನ್ನಾಗದೆ ಅಡುಗೆ ಮಾತ್ರ. ವಕ್ತನ ಎಲ್ಲ ಚೆನ್ನಾಗಿ ಕಲ್ತ್ಕೊಬಿಟ್ಟದೆ. ಅಲ್ಲ ಯಾಕೆ ಇಷ್ಟೊತ್ತು ಮಾಡ್ಬಿಟ್ರಿ ನೀವು? ಆಗಲೇ ಬರ್ತೀನಿ ಅಂದ್ರಿ, ಭಾರಿ ಲೇಟ್ ಮಾಡ್ಬಿಟ್ರಲ್ಲ.
ಏ ಆಗಲೇ ಬರ್ತೀನಿ ಅಲ್ವಾ, ಅಲ್ಲಿ ಹೊಲ್ದಲ್ಲಿ ಕೆಲಸ ಆಯ್ತು, ಗೊತ್ತಾಗೋಯ್ತು. ಹೊಟ್ಟೆ ಬೇರೆ ಹಸಿತಾ ಅದೇ, ನಾಷ್ಟ ಮಾಡ್ಕೊತೀನಿ ಅಂದರೆ ಬುಡ್ನೇ ಇಲ್ವಲ್ಲ ನೀನು.
ಏ ಸುಮ್ಮನಿರಿ, ಆಮೇಲೆ ಹೋಗಿ ಮಾಡೋಕ್ಕಾಯ್ತದೆ. ದೇವಸ್ಥಾನ ಬಾಕಚ್ಬಿಟ್ರೆ ಆಮೇಲೆ ಹೋಗಿದ್ದು ಏನು ಪ್ರಯೋಜನ ಇಲ್ದಂಗೆ ಆಯ್ತದೆ. ಅದಕ್ಕೆ ಬಾಲೆ ಒಂಬತ್ತು ಗಂಟೆ ಮೇಲೆ ಆಗದೆ, ಏನೋ ಹೋಗಿ ಗಂಟೆ ಒಂಬತ್ತುವರೆ ಅಷ್ಟಾಯ್ತದೆ. ಇನ್ನು ಅಲ್ಲಿ ಇನ್ನೂ ಗೊತ್ತಾಯ್ಕಿಲ್ವಾ, ಬಾಕಿ ಕ್ಲಚ್ಬಿಟ್ರೆ ಏ ಬಂದ್ಬಿಟ್ಟು ನಾಷ್ಟ ಮಾಡ್ಬೇಕಂತ ತಗೊಳ್ಳಿ. ಅದಕ್ಕೇನು ಅಲ್ಲ, ನಿಮ್ಮನ್ನೇ ಮಾಡ್ಕೊಂಡು ನಿಮ್ಮನ್ನೇ ಮಾಡ್ಕೊಳ್ಳಿ ಅಂದರೆ ನೀವು ಬೇಡ ನೀನು ಮಾಡು ಅಂತ ಅಂದ್ಬಿಟ್ಟು ಈಗ ನನ್ನ ಮೇಲೆ ಹೇಳ್ತಿದ್ದೀರಲ್ಲ.
ಸರಿ ಕತ್ಪ, ಜಲ್ದಿ ಹೋಗ್ಬಿಟ್ಟು ಬರೋಕಾಯ್ತದೆ.
ಮಾವರು ಲೇಟ್ ಆದದೇನೋ ಬರೋದು ಸಂಜೆಗೆ?
ಏ ಇಲ್ಲ, ಕೆಲಸ ಮುಗಿಸ್ಕೊ ಬರ್ತೀನಿ ಅಂತಂದದೆ. ಏನೇ ಬರೈತಂತೆ, ಅಲ್ಲಿಗೆ ಹೋಗೋದೆ ಬರೋದು ಮಧ್ಯಾಹ್ನ ಆಯ್ತದೆ ಅಷ್ಟೇ, ಏನು ಜಾಸ್ತಿ ಆಯ್ಕಿಲ್ಲ.
ಮಧ್ಯಾಹ್ನಕ್ಕೆ ಹೋಗಿ ಅಡುಗೆ ಮಾಡಬೇಕು, ಅದಕ್ಕೆ ರಾತ್ರಿದು ಏನೂ ಇಲ್ಲ, ಅದಕ್ಕೆ ಹೊಸ್ದಾಗಿ ಅಡುಗೆ ಮಾಡಬೇಕಲ್ಲ. ಈಗ ಕೇಸರಿ ಬಾತ್ ಉಪ್ಪಿಟ್ಟು ತಿನ್ಕೊಂಡಿವಿ. ಇನ್ನು ದೇವಸ್ಥಾನದಿಂದಲೇ ಪೂಜೆ ಗೀಜೆ ಎಲ್ಲ ನಡೆಯೋದು ಲೇಟ್ ಆಗದ.
ಏ, ಏನು ಆಯ್ಕಿಲ್ಲ ಬಾ, ಒತ್ತೇನು ಆಯ್ಕಿಲ್ಲ, ಒಂದು ಅರ್ಧ ಗಂಟೆ ಅಷ್ಟೇ. ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಗೆ ಹೋದ್ರೂ ಆರಾಮಾಗಿ ನಾ ಅಡ್ಗೆಲ್ಲ ಮಾಡ್ಬೋದು ಮಧ್ಯಾಹ್ನಕ್ಕೆ.
ಹನ್ನೆರಡು ಗಂಟೆ ಆತದ?
ಏ ನಾನು ಹೇಳಿದ್ದು ಒಂದು ಹನ್ನೆರಡು ಗಂಟೆ ಆದರೆ ಅಂತ.
ಹ್ಞೂ ಸರಿ ಕತೆ, ಹುಷಾರಾಗಿ ಗಾಡಿ ಓಡಿಸ್ಕೊಂಡು ಹೋಗಿ ನಿಧಾನ.
ಸರಿ, ನೀನು ಬಿಗಿ ಇಟ್ಕೊ ಕೂತ್ಕೋ.
ಹ್ಞೂ ಸರಿ ಕತೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.